ಹಾಯ್ ಹಲೋ ಫ್ರೆಂಡ್ಸ್, ಆಶಾ ಧಾರಾವಾಹಿಯ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಏನಾಗುತ್ತೆ ಅಂತಂದರೆ, ರೋಹಿಣಿಗೆ ಶಾಂತಿ ಕೇಸ್ ವಾಪಸ್ ತಗೊಂಡಿರೋದು ಹೆಂಗೆ ಅನ್ನೋ ವಿಷಯ ಗೊತ್ತಾಗಿದೆ. 2 ಲಕ್ಷ ರೂಪಾಯಿನ ತಗೊಂಡಿದ್ದಾಳೆ, ತಗೊಂಡು ಕೇಸ್ ವಾಪಸ್ ತಗೊಂಡಿದ್ದಾಳೆ ಅಂತ ಕಸ್ತೂರಿ ಕೈಯಿಂದ ಬಾಯಿ ಬಿಡಿಸ್ತಾಳೆ. ಇಲ್ಲ ಇಲ್ಲ ಆಂಟಿ, ನಮ್ಮತ್ತೆ ಆ ಥರದವ್ರು ಅಲ್ಲ ಅಂತ ಒಟ್ಟು ನಂಬದೇ ಇರೋ ಹಾಗೆ ನಾಟಕ ಮಾಡ್ತಾಳೆ. ನಾಟಕ ಮಾಡಿಬಿಟ್ಟು ಕಸ್ತೂರಿ ಏನು ಮಾಡಿಬಿಡ್ತಾಳೆ, ರೋಷದಲ್ಲಿ ಹೋಗ್ಬಿಟ್ಟು ದುಡ್ಡಿಟ್ಟಿರೋ ಜಾಗ ಕೂಡ ತೋರಿಸ್ಬಿಡ್ತಾಳೆ. ನೋಡಿಲ್ಲಿ ಇಲ್ಲೇ ಇಟ್ಟಿರೋದು ದುಡ್ಡನ್ನ ನಾನು ಅಂದ್ಬಿಟ್ಟು ದುಡ್ಡು ತೋರ್ಸೋಕೆ ಹೋಗ್ತಾಳೆ. ದುಡ್ಡು ತೋರಿಸಿದ ತಕ್ಷಣ ಓ ಹೌದಾ ಆಂಟಿ ಅಂದ್ಬಿಟ್ಟು ಬರ್ತಾಳೆ. ಬಂದುಬಿಟ್ಟು ಮತ್ತು ಇಲ್ಲಿ ಮನೋಜ್ ಶೋರೂಮ್ಗೆ ಹೋಗ್ತಾಳೆ. ಶೋರೂಮ್ಗೆ ಹೋಗ್ಬಿಟ್ಟು ಕೂತ್ಕೊಂಡಿರ್ತಾಳೆ. ಅಲ್ಲಿ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಕಾಗೆ ಸುಬ್ಬಣ್ಣ ಫೋನ್ ಬರುತ್ತೆ. ನೋಡು, ನೀನೇನಾದರೂ ನನಗೆ ಇಮಿಡಿಯೇಟಾಗಿ 2 ಲಕ್ಷ ರೂಪಾಯಿ ಕೊಡಲಿಲ್ಲ ಅಂತಂದರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ ಆ ದಿನೇಶ್ ವೈಫ್ ಅಂತ ಈ ರೀತಿ ಎದುರಿಸ್ಬಿಡ್ತಾನೆ. ಎದುರಿಸಿದಾಗ ರೋಹಿಣಿಗೆ ಏನು ಮಾಡಬೇಕು ಅಂತ ತಲೆನೇ ಒಳೆಯೋದಿಲ್ಲ. ಆಗ ಕಸ್ತೂರಿ ಮನೆಯಲ್ಲಿರ್ತಕ್ಕಂಥ 2 ಲಕ್ಷ ರೂಪಾಯಿ ನೋಡಿರ್ತಾಳಲ್ವ, ನೋಡಿ ಏನು ಮಾಡ್ತಾಳೆ ಅಂತಂದರೆ ನೈಸಾಗಿ ಐಸ್ ಮಾಡ್ತಾ ಅಲ್ಲಿ ಹೋಗ್ತಾಳೆ. ಹೋಗ್ಬಿಟ್ಟು ಅಯ್ಯೋ ಯಾಕಮ್ಮ ಇಲ್ಲಿ ಬಂದೆ ಅಂತ ಶಾಂತಿ ಏನು ಮಾಡ್ತಿರ್ತಾಳೆ, ಅಲ್ಲಿ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ತಾಳೆ. ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಆಗಿರುತ್ತೆ. ಡ್ಯಾನ್ಸ್ ಹೇಳ್ಕೊಡ್ತಿರ್ಬೇಕಾದ್ರೆ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಅಯ್ಯೋ ರೋಹಿಣಿ ಏನಮ್ಮ ನೀನಿಲ್ಲಿ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಒಂದು ಮ್ಯಾರೇಜ್ಗೆ ಹೋಗಿದ್ದೆ, ಆ ಮ್ಯಾರೇಜಲ್ಲಿ ನಿಮ್ಮ ಬಗ್ಗೆ ಎಲ್ಲ ಹೇಳಿದೆ, ನಮ್ಮ ಅತ್ತೆ ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ದಾಳೆ ಅಂತ ಎಲ್ಲ ಹೇಳಿದೆ, ಅವರು ತುಂಬ ಖುಷಿಪಟ್ಟರು. ಖುಷಿಪಟ್ಟು ನೋಡಿಲ್ಲಿ ತಿಂಡಿಗಳನ್ನು ಕೊಟ್ಟಿದ್ದಾರೆ, ನಾರ್ತ್ ಇಂಡಿಯನ್ಸ್ ಅಲ್ವಾ, ಈ ಥರ ಎಲ್ಲ ವೆರೈಟೀಸ್ ಆಫ್ ತಿಂಡಿ ಇರುತ್ತೆ ಅತ್ತೆ, ನಿಮಗೂ ಇಷ್ಟ ಅಂತ ತೊಗೊಂಡು ಬಂದೆ ಅಂತ ಹೇಳ್ತಾಳೆ. ಓ ನನ್ನ ಮೇಲೆ ಎಷ್ಟು ಪ್ರೀತಿ ಅಮ್ಮ ರೋಹಿಣಿ ನಿನಗೆ ಅಂತ ಹೇಳ್ಬಿಟ್ಟು ತಿಂಡಿನ ತಿನ್ನೋಕ್ಕೆ ಕೂಡ್ತಾರೆ ಕಸ್ತೂರಿ ಮತ್ತು ಶಾಂತಿ. ಇಲ್ಲಿ ರೋಹಿಣಿ ಪ್ಲ್ಯಾನ್ ಏನಾಗಿರ್ಬೋದು, ಇವರನ್ನ ತಿಂಡಿ ತಿನ್ನೋಕ್ಕೆ ಹಚ್ಬಿಟ್ಟು ಏನು ಮಾಡ್ತಾಳೆ, ಫೋನ್ ಬಂದಿರೋ ಥರ ಹಲೋ ಹಲೋ ಕೇಳಿಸ್ತಾ ಇಲ್ಲ ಕೇಳಿಸ್ತಾ ಇಲ್ಲ ಅಂತ ಮೇಲ್ಗಡೆ ಹೋಗ್ತಾಳೆ. ಯಾಕಂದರೆ ಆಲ್ರೆಡಿ ಕಸ್ತೂರಿ ದುಡ್ಡಿಟ್ಟಿರ್ತಕ್ಕಂಥ ಜಾಗವನ್ನು ತೋರಿಸಿರ್ತಾಳೆ. ಸೊ ಹಾಗಾಗಿ ಆ ದುಡ್ಡನ್ನು ತಗೋಬೇಕು ಅಂತ ಕೀ ಹುಡ್ಕಾಕೊಂಡ್ಬಿಟ್ಟು ದುಡ್ಡನ್ನು ತಗೊಂಡು ಬ್ಯಾಗಲ್ಲಿ ಹಾಕೊಂಡೇ ಬಿಡ್ತಾಳೆ. ಹಾಕೊಂಡು ಬಂದು ಇನ್ನೇನು ಡೌಟ್ ಬರುತ್ತೆ ಇವರಿಗೆ, ಡೌಟ್ ಬರಬಾರ್ದು ಅಂತ ಇವ್ರ ಜೊತೆನೇ ಮನೆಗೆ ಹೋಗಬೇಕು ಅಂತ ಅಲ್ಲೇ ಕೂರ್ತಾಳೆ. ಇಲ್ಲಿಗೆ ಏನಾಯಿತು ಅಂತಂದರೆ ಶಾಂತಿಯ ದುಡ್ಡು ಗೋವಿಂದ ವೆಂಕಟರಮಣ ಗೋವಿಂದ ಆಗೋಯಿತು. ಇನ್ನು ಆ ದುಡ್ಡು ಕಳು ಮಾಡಿರುವಂಥ ರೋಹಿಣಿ ಆ ಪಾಪ ಆ ಕಸ್ತೂರಿ ಆಂಟಿ ಪರಿಸ್ಥಿತಿ ಶಾಂತಿ ಎಲ್ಲಿಗೆ ಮುಟ್ಟಿಸ್ತಾಳೋ, ಈ ಕಳವನ್ನು ಮತ್ತೆ ಯಾರ ಮೇಲೆ ಹಾಕ್ತಾರೋ ಆ ಭಗವಂತನೇ ಬಲ್ಲ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕಡೆ ಇಲ್ಲಿ ಮೀನಾಗೆ ಒಂದು ಮದುವೆ ಆರ್ಡ್ರ್ ಬಂದಿರುತ್ತೆ. ಆ ಆರ್ಡ್ರಿಗೆ ಕೆಲವೊಂದು ಡಿಸೈನ್ಸ್ಗಳನ್ನು ಮಾಡಿ ಮಾಡಿ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಶ್ರುತಿ ಬರ್ತಾಳೆ. ಏನು ಮಾಡ್ತಿದ್ದೀರಾ ಮೀನಾ ಅವರೇ ಅಂದಾಗ, ನನಗೆ ಒಂದು ಮದುವೆಗೆ ಡೆಕೋರೇಷನ್ ಮಾಡೋ ಆರ್ಡ್ರ್ ಬಂದಿದೆ ಶ್ರುತಿ ಅವರೇ, ಯಾವ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ದೆ ಅಂದಾಗ, ಒಂದು ಕೆಲಸ ಮಾಡೋಣ, ಒಂದು ಫೇಸ್ಬುಕ್ ಪೇಜನ್ನು ಓಪನ್ ಮಾಡೋಣ, ನಿಮ್ಮ ಹತ್ರ ಇಷ್ಟೊಂದು ಕ್ರಿಯೇಟಿವಿಟಿ ಕಲೆ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಗುಡ್ ಮೀನಾ ಅವರೇ, ತುಂಬ ನೀವು ತುಂಬ ಅಂದರೆ ತುಂಬ ಜಾಣೆ ಇದ್ದೀರಾ ಅಂತ ಈ ರೀತಿ ಎಲ್ಲ ಹೊಗಳ್ಬಿಟ್ಟು ಫೇಸ್ಬುಕ್ ಪೇಜನ್ನು ಓಪನ್ ಮಾಡಿ ಇವರಿಗೆ ಫೋಸ್ ಕೊಟ್ಟು ಫೋಸ್ ಕೊಟ್ಟು ಫೋಟೋ ತೆಗೆಸ್ತಾ ಇರ್ತಾಳೆ.
ಅಲ್ಲಿ ಸೂರ್ಯ ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿರ್ತಾನೆ. ಒಪ್ಪಿಗೆ ಕೊಟ್ಟ ತಕ್ಷಣ ಅಲ್ಲಿ ರವಿ ಬರ್ತಾನೆ. ರವಿ ಬಂದ ತಕ್ಷಣ ಪರವಾಗಿಲ್ಲ, ಏನು ಮಾಡ್ತಿದ್ದೀರಾ ಅಂದಾಗ ಹೇಳ್ತಾರೆ ವಿಷಯನ, ಈ ರೀತಿ ಆರ್ಡ್ರ್ ಬಂದಿದೆ ಮೀನಾ ಅವರಿಗೆ, ಹಾಗಾಗಿ ಅವಳಿಗೆ ಈ ರೀತಿ ಫೇಸ್ಬುಕ್ ಪೇಜನ್ನು ಓಪನ್ ಮಾಡಿಕೊಡ್ತಿದ್ದೀನಿ ಅಂದಾಗ ಫೋಟೋಕ್ಕೆ ಫೋಸ್ ಕೊಡಿ ಅಂತ ಹೇಳಿದಾಗ ಸುಮ್ಮನೆ ಇರ್ರಿ, ರವಿ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅಯ್ಯೋ ಅತ್ತಿಗೆ, ಇದು ಬಿಸ್ನೆಸ್ಗಲ್ವಾ, ಆಲ್ the best ಅತ್ತಿಗೆ, ನಿಮಗೆ ಒಳ್ಳೇದಾಗಲಿ, ನೀವು ಫೋಟೋ ತೆಗೆಸ್ಕೊಳ್ಳಿ ಅಂತ ಅವರು ಕೂಡ ವಿಶ್ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಪರವಾಗಿಲ್ಲ ಸೋನ್ ಪಾಪಡಿ, ನೀನು ಕೂಡ ಪೌಡ್ರ್ ಥರನೇ ಚೆನ್ನಾಗಿ ಡೆಕೋರೇಷನ್ ಮಾಡಿದೀಯ ನಮ್ಮ ಮೀನೇಶ್ವರಿನ, ತುಂಬ ಚೆನ್ನಾಗಿ ಕಾಣ್ತೀಯ ಮೀನೇಶ್ವರಿ ಅಂದ್ಬಿಟ್ಟು ಸೆರಗಿಡ್ಕೊಂಡು ನಿಂತಾರೆ. ಅಲ್ಲಿಗೆ ರೋಹಿಣಿ ಮತ್ತು ಶಾಂತಿ ಬರ್ತಾರೆ. ಏನು ನಡೀತಾ ಇದೆ ಇಲ್ಲಿ ಅಂತ ಬರ್ತಾರೆ. ಸೊ ಫೋಟೋಶೂಟ್ ಮಾಡೋದನ್ನು ನೋಡಿ ನಮ್ಮ ಶಾಂತಿಯವರು ಹೊಟ್ಟೆ ಉರ್ಕೊಳ್ತಾರೆ. ಇನ್ನು ದುಡ್ಡು ಕದ್ದಿದ್ದಾರೆ, ದುಡ್ಡು ಅಲ್ಲೇ ಇದೆ ಅಂತ ಶಾಂತಿ ಅಂದ್ಕೊಂಡಿದ್ದಾಳೆ. ಇನ್ನು ದುಡ್ಡಿನ ರಾಮಾಯಣ ಮಹಾಭಾರತ ಏನೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.